Hi guys, front part ಮತ್ತು ಬ್ಯಾಕ್ ಪಾರ್ಟ್ ಹೇಗೆ ಕಟ್ ಮಾಡೋದು ಅಂತ ವೀಡಿಯೋಸ್ಗಳನ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ನೋಡಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ನಾರ್ಮಲ್ ಸ್ಲೀವ್ ಕಟ್ಟಿಂಗ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಈಸಿಯಾಗಿ ವಿತ್ ಮೆಷರ್ಮೆಂಟ್ಸ್, ಬ್ಲೌಸ್ನ ಮೆಷರ್ಮೆಂಟ್ ಇಟ್ಕೊಂಡು ಹೇಗೆ ತುಂಬ ಈಸಿಯಾಗಿ perfect ಆಗಿ ಅಂತ ನಾನು ನಿಮಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಸೊ ಒಂದು ಫೋಲ್ಡ್ ಮಾಡ್ಕೊತಿದ್ದೀನಿ. ಲೈನಿಂಗ್ನು ಸೇಮ್ ಇದೇ ಥರನೇ ಕಟ್ ಮಾಡಬೇಕು. ಸೊ ಆ ಥರ ಹೇಳ್ಕೊಡ್ತಿದ್ದೀನಿ, ಮೇನ್ ಫ್ಯಾಬ್ರಿಕ್ ಅಲ್ಲ. ಒನ್ ಫೋಲ್ಡ್ ಮತ್ತು ಟೂ ಫೋಲ್ಡ್. ಇಲ್ಲಿ ನಾನು ಫೋರ್ ಈ ಥರ ಟೂ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಕಟ್ ಮಾಡ್ಕೊಳ್ಳಿ, ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂತ ಹೇಳಿದ್ರೆ ಕಟ್ ಮಾಡ್ಕೊಂಡು ಬಿಡ್ತೀನಿ. ಒಂದು ನಿಮಿಷ. ಸೊ ಈಗ ವಿತ್ ಮೆಷರ್ಮೆಂಟ್ ಹೇಗೆ ನಾವು ಮಾರ್ಕಿಂಗ್ ಮಾಡೋದು ಅಂತ ಹೇಳ್ಕೊಂಡು ಕೊಡ್ತೀನಿ. ಇವ್ರ ಸ್ಲೀವ್ ಲೆಂತ್ ಎಷ್ಟಿದೆ ಅಂದರೆ ಐದೂವರೆ ಇದೆ. ಐದೂವರೆಗೆ ನಾನಿಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿ ಆ್ಯಡ್ ಮಾಡ್ಕೋತಿದ್ದೀನಿ ಮಾರ್ಜಿನಿಗೋಸ್ಕರ. ಆರೂವರೆಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡ್ಕೊಳ್ಳೋಣ, ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಹಾಗೆ ತೋಳಿನ ಸುತ್ತಳತೆ ಎಷ್ಟಿದೆ ಅಂತ ಹೇಳಿದ್ರೆ ಆರು ಇಂಚಿದೆ, ಫೈವ್ ಪಾಯಿಂಟ್ ನೈನ್ ಇದೆ.
ಪ್ಲಸ್ ಟೂ ಇಂಚು ಮಾರ್ಜಿನಿಗೋಸ್ಕರ. ನಾವು ಬ್ಲೌಸಲ್ಲಿ ಫ್ರಂಟ್ ಬ್ಯಾಕ್ ನಾವು ಎಷ್ಟು ಮಾರ್ಜಿನ್ ಬಿಟ್ಕೊಂಡಿರ್ತೀವಲ್ವ, ಸ್ಲೀವಲ್ಲೂ ಅಷ್ಟೇ ಅಷ್ಟೇ ಬಿಡಬೇಕು. ಹೇಗೆ perfect ಅವ್ರ ಬ್ಲೌಸ್ನ ಇಟ್ಕೊಂಡು perfect ನಾವು ಹೇಗೆ ಮೆಷರ್ಮೆಂಟ್ ನೋಡ್ಕೊಳ್ಬೇಕು ಅಂತ ಹೇಳಿದ್ರೆ, ಇಲ್ಲಿ ಸ್ಟಿಚ್ ಇರುತ್ತೆ ಅಲ್ವಾ, ಈ ಸ್ಟಿಚ್ಚಿಂದ ನಾವು ಟೇಪ್ನ ಇಟ್ಕೊಳ್ಳೋಣ ಈ ಸ್ಟಿಚ್ಚಿಗೆ ಕರೆಕ್ಟಾಗಿ. ಸೊ ಈ ಸ್ಟಿಚ್ಚಿಗೆ ಇಟ್ಕೊಂಡು ಇದನ್ನು ಈ ಥರ ನಾವು ಟೇಪನ್ನು ಮತ್ತು ಈ ಮಾರ್ಜಿನ್ ಇರುತ್ತೆ ಅಲ್ವಾ, ಇದು ಸ್ಟಿಚ್ ಹಾಕಿರೋದು, ಸೊ ಅವೆರಡನ್ನೂ ಇಟ್ಕೊಂಡು ಎಳಿ, ತುಂಬ ಎಳಿಬಾರ್ದು, ನೀಟಾಗಿ ಈ ಥರ ಆ ಸ್ಟಿಚ್ ಮೇಲೆ ನಾವು ಟೇಪ್ ಇಟ್ಕೊಂಡು ಬರಬೇಕು. ಗೊತ್ತಾಗ್ತಿದೆ ಅಲ್ವಾ ಹೇಗೆ ಅಂತ? ಹೀಗೆ ಇಟ್ಕೊಂಡು ಬಂದು ಈ ಲಾಸ್ಟ್ ಇಲ್ಲಿ ಸ್ಟಿಚ್ ಹಾಕಿರ್ತಾರೆ ಅಲ್ವಾ, ಇದು ನನಗೆ ಎಷ್ಟು ಬರ್ತಿದೆ, ಎಂಟು ಕಾಲಿದೆ ನೋಡಿ, ನೋಡಿ ಎಂಟು ಕಾಲಿದೆ. ಈ ಎಂಟು ಕಾಲಿಗೆ ನಾನು ಎರಡು ಇಂಚ್ ಎಕ್ಸ್ಟ್ರಾ ಹಾಕೊಳ್ತಿದ್ದೀನಿ. ಒಂಬತ್ತು ಕಾಲು, ಹತ್ತು ಕಾಲು. ಇಲ್ಲಿ ನಾನು ಹತ್ತು ಕಾಲಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ, ಸರಿನಾ? ಈಗ ನಾವು ಡೌನ್ ಎಷ್ಟು ತಗೊಳ್ಬೇಕು, ಮೂರುವರೆ ತಗೊಳ್ತಾರೆ ಡೌನು. ಇಲ್ಲಿ ಇಲ್ಲಿ ಕೆಳಗಡೆ ಮೆಜರ್ಮೆಂಟ್ ನೋಡ್ಕೊಳ್ಳಿ ಎಷ್ಟಿದೆ, ಎರಡು ಇಂಚಿದೆ. ಅಂದರೆ ಇಲ್ಲಿ ರೆಡಿ ನೋಡಿ, ರೆಡಿ ಎಷ್ಟಿದೆ, ಎರಡು ಇಂಚಿದೆ ಅಲ್ವಾ? ಈ ಎರಡು ಇಂಚಿಗೆ ನಾನು ಒಂದು ಇಂಚು ಆ್ಯಡ್ ಮಾಡ್ಕೊಳ್ತೀನಿ, ಅಂದರೆ ಮೂರು ಇಂಚು. ಮೂರು ಇಂಚು ಆ್ಯಡ್ ಮಾಡಿಕೊಂಡು ಇಲ್ಲಿ ಈ ಥರ ಒಂದು ಲೈನ್ ಹಾಕೊಳ್ಳೋಣ. ಆಮೇಲೆ ಈ ಲೈನ್ನ ಮತ್ತು ಈ ಲೈನ್ನ ಜಾಯಿನ್ ಮಾಡ್ಕೋಬೇಕು, ಎರಡು ಲೈನ್ಸ್ನು. ಓಕೆನಾ? ಈಗ ಇಲ್ಲಿಂದ ಇಲ್ಲಿಗೆ ಒಂದು ಲೈನ್ ಹಾಕೊಳ್ಳೋಣ, ಇಲ್ಲಿಂದ ಇಲ್ಲಿಗೆ ಒಂದು ಲೈನ್ ಹಾಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಲೈನ್ ಹಾಕೊಂಡ್ಮೇಲೆ ಇಲ್ಲಿ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಒಂದು ಇಂಚಿಗೆ ಇಲ್ಲಿ ಒಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಹೀಗೆ ಈ ಥರ ಒಂದು ಲೈನ್ ಹಾಕೊಂಡ್ಮೇಲೆ ಈ ಥರ ಕರ್ವ್ ಬರಬೇಕು. ಇಲ್ಲಿ ಇಲ್ಲಿಂದ ಇಲ್ಲಿಂದ ಕರ್ವ್ ಬರಬೇಕು, ಇಲ್ಲಿ ಜಾಯಿನ್ ಆಗಬೇಕು ಈ ಥರ, ಸರಿನಾ? ನೆಕ್ಸ್ಟ್ ಇಲ್ಲಿಂದ ಇಲ್ಲಿವರೆಗೂ ಎಷ್ಟು ಇಂಚು ಬಂತು? ಎಂಟು ಇಂಚು ಬಂತು. ಎಂಟು ಇಂಚಲ್ಲಿ ಅರ್ಧ ಮಾಡಿಕೊಂಡ್ರೆ ಎಷ್ಟು ಬರುತ್ತೆ? ನಾಲ್ಕು ಇಂಚ್ ಬರುತ್ತೆ, ಸರಿನಾ? ನಾಲ್ಕು ಇಂಚು ಬಂತ ಇಲ್ಲಿ, ಓಕೆನಾ? ಈಗ ಡೌನ್ ಕಾಲು ಇಂಚು ಅಥವಾ ಪಾಯಿಂಟ್ ಫೋರ್ ಇಂಚು, ಇಲ್ಲಿ ಇಲ್ಲೂ ಅಷ್ಟೆ ಇಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಸೇಮ್ ಇಲ್ಲಿ ಒಂದು ಇಂಚಿಂದ ನಾವೇನು ಮಾಡಬೇಕು, ಈ ಈ ಮಾರ್ಕ್ಗೆ ಈ ಥರ ಬಂದು ಈ ಮಾರ್ಕಿಂದ ಇಲ್ಲಿಗೆ ಜಾಯಿನ್ ಆಗಬೇಕು, ಓಕೆನಾ? ಈ ಥರ ಇದು ಫ್ರಂಟ್, ಇದು ಬ್ಯಾಕ್. ಈ ಕಟ್ ಮಾಡ್ಕೊಳ್ಬೇಕಾದ್ರೆ ತುಂಬ ಜನ ಬಿಗಿನರ್ಸ್ ಏನು ತಪ್ಪು ಮಾಡ್ತೀರಾ ಅಂತ ಹೇಳಿದ್ರೆ, ಮೊದಲೇ ಇಲ್ಲಿ ಕಟ್ ಮಾಡಿಬಿಡ್ತೀರ, ಈ ಫ್ರಂಟ್ ಲೈನಿಗೆ ಕಟ್ ಮಾಡಿಬಿಡ್ತೀರ. ಆ ಥರ ಮಾಡಬಾರ್ದು. ಅಂದರೆ ಎಲ್ಲರಿಗೂ ಹೇಳ್ತಾ ಇಲ್ಲ, ಒಬ್ಬೊಬ್ಬರು ಅಂದರೆ ನಾನು ಮಾಡಿರೋ ಮಿಸ್ಟೇಕ್ಸ್ಗಳನ್ನ ನಾನು ನಿಮಗೆ ಹೇಳ್ತಿದ್ದೀನಿ ಅಷ್ಟೆ. ಹುಷಾರಾಗಿ ಕಟ್ ಮಾಡಬೇಕು. ಕಟ್ ಮಾಡಬೇಕಾದ್ರೆ ನೋಡಿದ್ರೆ ಎಷ್ಟು ಸಿಂಪಲ್ ಆ್ಯಂಡ್ ಈಸಿಯಾಗಿ ಸ್ಲೀವ್ ಕಟ್ ಮಾಡ್ಬೋದು. ತುಂಬ ಈಸಿಯಾಗಿ ಸ್ಲೀವ್ ಕಟ್ ಮಾಡ್ಬೋದು. ನೋಡಿ, ಫಸ್ಟು ಬ್ಯಾಕ್ ಪಾರ್ಟು ಸ್ಲೀವ್ನ ಈ ಥರ ಕಟ್ ಮಾಡ್ಕೊಳ್ಳೋಣ. ಅದಾಗಿದ್ಮೇಲೆ ಇದು ಓಪನ್ ಮಾಡ್ಕೊಳ್ಳೋಣ ಸ್ಲೀವ್. ನೋಡಿ ಎಷ್ಟು ನೀಟಾಗಿ ಬಂತಲ್ವಾ? ಸ್ಲೀವ್ ಓಪನ್ ಮಾಡಿಕೊಂಡು ಹೀಗೆ ಮಧ್ಯೆ ಕರೆಕ್ಟಾಗಿ ಹಿಂಗೊಂದು ಕೈ ಇಟ್ಕೊಳ್ಳಿ. ಆಮೇಲೆ ಇಲ್ಲಿ ನಾವು ಫ್ರಂಟಿಗೆ ಮಾರ್ಕ್ ಮಾಡಿರ್ತೀವಲ್ವ, ಅದನ್ನು ಕಟ್ ಮಾಡ್ಕೊಳ್ಳಿ. ಇಷ್ಟೆ. ಸೇಮ್ ಮೆಷರ್ಮೆಂಟ್, ಅದೇ ಬ್ಲೌಸಿನ ಮೆಷರ್ಮೆಂಟ್ ಇದು. ಸೊ ಇದಕ್ಕೆ ಒಂದು ಸ್ಲೀವ್ ತಗೊಂಡು ಬೇಕಿದ್ರೆ ನೋಡಿ ಅರ್ಧ ಇಲ್ಲಿಂದ ನೋಡಿದ್ರಲ್ವಾ ಎಷ್ಟು perfect ಬಂದಿದೆ ಅಂತ.